ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಬಿದ್ದಿಯೇ ಮುದುಕಿ ಅಂತಕ್ಕಂಥ ಒಂದು ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ನೀ ದಿನ ಹೋದಾಕಿ ಇರುಬಾಳ ಜೋಕಿ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ ಅಂತೇಳಿ ಇಲ್ಲಿ ಹಾಡ್ತಾರೆ. ಇಲ್ಲಿ ಮುದುಕಿ ಅಂತಂದ್ರೆ ಮಾಯೆಗೆ ಸಂಬಂಧಪಟ್ಟ ಅವರು ಮುದುಕಿ ಅಂತೇಳಿ ಹೇಳ್ತಾರೆ. ಅಂದ್ರೆ ನಿನಗೆ ಭಾಳ ವಯಸ್ಸಾಗೈತಿ, ನೀ ಭಾಳ ಜಾಕಿಂದ ಇರು, ನೀನು ಗದ್ದಲದೊಳಗೆ ಸಿಕ್ಕಾಕ್ಕೊಂಡು ಬಿದ್ದಿ ಅಂತಂದ್ರೆ ನಿನಗೆ ತೊಂದರೆ ಆಕ್ಕತಿ ಅಂತ ಹೇಳ್ತಾರೆ. ಈ ಒಂದು ಹಾಡು ಅತ್ಯಂತ ಪ್ರಸಿದ್ಧವಾಗೈತಿ. ಯಾಕಂತಂದ್ರೆ ಸುಗಮ ಸಂಗೀತ ಕಲಾವಿದರಾದಂಥ ಶಿವಮೊಗ್ಗ ಸುಬ್ಬಣ್ಣನವರ ಕಂಠದೊಳಗೆ ಈ ಹಾಡನ್ನು ಕೇಳದಂಥ ಕನ್ನಡಿಗರ ಇಲ್ಲ ಅಂತೇಳಿ ಹೇಳ್ಬೋದು. ಈ ಒಂದು ಮುಂದಿನ ಸಾಲಿನೊಳಗೆ ಅಂದ್ರೆ ನುಡಿಯೊಳಗೆ ಹೇಳ್ತಾರು, ಸದ್ಯಕ್ಕಿದು ಹುಲುಗರ ಸಂತಿ ಗದ್ದಲದೊಳಗೆ ಯಾಕ ನಿತ್ತಿ, ಬಿದ್ದು ಇಲ್ಲಿ ಒದ್ದಾಡಿದ್ರೆ ಎದ್ದು ಹೆಂಗೆ ಹಿಂದಕ್ಕೆ ಬರ್ತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯ ಬೇ ಅಂತ ಹೇಳ್ತಾರೆ. ಅಂದ್ರೆ ಸಂತ ಶರೀಫ್ ಸಾಹೇಬರು ಹುಲಗೂರೊಳಗೆ ಸಂತಿ ದಿವಸ ಹೋದಾಗ ಆ ಒಂದು ಸಂತೆಯಲ್ಲೇ ಇರ್ತಕ್ಕಂಥ ಒಂದು ಮಾಯಾಚಾರವನ್ನು ನೋಡಿ ಆ ಒಂದು ಮಾಯೆಯನ್ನು ಆ ಒಂದು ಮುದುಕಿಗೆ ಹೋಲಿಸಿ ಈ ಪದ್ಯವನ್ನು ಹಾಡ್ಯಾರ. ಆ ಒಂದು ಹುಲಗೂರು ಸಂತಿ ಒಂದು ಅತ್ಯಂತ ಕಿರಿಯಾದಂಥ ಜಾಗದೊಳಗೆ ನಡೀತಿತ್ತು. ಆ ಸಂತಿಯೊಳಗೆ ಮುಂದೆ ಹೋದವರು ಹಿಂದೆ ಬರಾಕ ತುಂಬ ಕಷ್ಟಪಡ್ಬೇಕಾಕಿತ್ತು. ಅಂದ್ರೆ ಮುಂದೆ ಹೋದ್ರೆ ತಿರುಗಿ ಬರಾಕ ಅವ್ರಿಗೆ ದಾರಿನೇ ಸಿಗ್ತಿದ್ದಿಲ್ಲ, ಅಷ್ಟೊಂದು ಒಮ್ಮುಖವಾದಂಥ ಜನರ ಗದ್ದಲ ಇರ್ತಿತ್ತು ಅಂತ ಹೇಳ್ತಾರೆ. ಈ ಪ್ರಪಂಚ ಜೀವನವೂ ಸಹ ಒಂದು ಹುಡುಗರು ಸಂತಿದ್ದಂಗೆ. ಕಾಲ ಅಂತಕ್ಕಂಥದ್ದು, ಸಮಯ ಅಂತಕ್ಕಂಥದ್ದು ಮುಮ್ಮುಖವಾಗಿ ಚಲಿಸುತ್ತದೆ ಹೊರತ ಹಿಮ್ಮುಖವಾಗಿ ಅಲ್ಲ. ಅಂದ್ರೆ ನಿನ್ನೆ ಹೋದಂಥ ಸಮಯ ನಮಗೆ ಇವತ್ತು ತಿರುಗಿ ಬರುವುದಿಲ್ಲ. ಸಮಯ ಅನ್ನುವಂಥದ್ದು, ಕಾಲ ಅನ್ನುವಂಥದ್ದು ಪ್ರತಿ ದಿವಸ ಮುಂದಕ್ಕನೇ ಹೋಗ್ತೈತಲ್ಲ ಹೊರತಾಗಿ ಅದು ಹೋದಂಥ ಸಮಯ ಅಥವಾ ಕಾಲ ಎಂದೂ ಮರಳಿ ಬರುವುದಿಲ್ಲ. ಹಂಗೆ ಈ ಒಂದು ಹುಲಗೂರು ಸಂತಿಯೊಳಗೆ ಬಿದ್ದ ಒದ್ದಾಡುವಂಥ ಮುದುಕಿ ಹಿಂದಕ್ಕೆ ಬರೋಕೆ ಸಾಧ್ಯ ಆಗುತ್ತಿಲ್ಲ. ಅಂದ್ರೆ ಈ ಒಂದು ಮನುಷ್ಯ ಜೀವನದೊಳಗೆ ಮಾಯೆಯ ಬೆನ್ನು ಹತ್ತಿ ಮುಂದೆ ಸಾಗಿದಂಗೆ ಸಾಗಿದಂಗೆ ಹಿಂತಿರುಗಿ ಆ ಮಾಯೆಯನ್ನು ಬಿಟ್ಟ, ಆ ಮಾಯಾಜಾಲದೊಳಗೆ ಬಿಟ್ಟ, ಆ ವಿಷಯಾಸಕ್ತಿಯನ್ನು ಬಿಟ್ಟ ಹಿಂದಕ್ಕೆ ಬರೋಕೆ ಸಾಧ್ಯ ಆಗುವುದಿಲ್ಲ ಅಂಥೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ, ಬುಟ್ಟಿಯಲ್ಲಿ ಪತ್ತಲ ಇಟ್ಟು ಅದನ್ನು ಉಟ್ಟು ಹೊತ್ತಾಳ ಜೋಕಿ, ಕೆಟ್ಟ ಗಂಟಿ ಚೌಡಿಯರು ಬಂದು ಉಟ್ಟದ್ದನ್ನೇ ಕದ್ದಾರ ಜೋಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬೇ ಅಂತ ಹೇಳ್ತಾರೆ. ಅಂದ್ರೆ ಆ ಮುದುಕಿ ಬುಟ್ಟಿಯೊಳಗೆ ಒಂದು ರೇಷ್ಮೆ ಸೀರೆನ ಇಟ್ಕೊಂಡಿರ್ತಾಳೆ. ಅದನ್ನು ಯಾರಾದರೂ ಕದ್ಕೊಂಡು ಹೋದಾರು ಅಂತೇಳಿ ಹೇಳ್ತಾರೆ. ಯಾರು ಅಂತಂದ್ರೆ ಕೆಟ್ಟ ಗಂಟಿ ಅಂದ್ರೆ ಜಗಳ ಗಂಟಿ ಕಳ್ಳ ಚೌಡ್ಯಾರು ಬಂದು ನಿನ್ನ ರೇಷ್ಮೆ ಸೀರೆ ಅಷ್ಟಲ್ಲ, ನೀವು ಉಟ್ಟಿದ್ದನ್ನು ಕದ್ಕೊಂಡು ಹೋದಾರ ಜ್ವಾಕಿ, ಬುದ್ಧಿಗೇಡಿ ಮುದುಕಿ ನೀನು ಅಂತೇಳಿ ಹೇಳ್ತಾರೆ. ಈ ರೇಷ್ಮೆ ಸೀರೆ ಅಂತಂದ್ರೆ ಇಲ್ಲಿ ಒಂದು ಆತ್ಮಜ್ಞಾನದ ಸಂಕೇತ. ಬುಟ್ಟಿ ಅಂತಂದ್ರೆ ಈ ದೇಹ. ಈ ದೇಹ ಅಂತಕ್ಕಂಥ ಬುಟ್ಟಿ ಒಳಗೆ ಜನ್ಮ ಜನ್ಮಾಂತರಗಳಿಂದ ಒಂದು ಮಾಡಿದಂಥ ಪುಣ್ಯ ಪಾಪಕರ್ಮಗಳನ್ನು ಹೊತ್ಕೊಂಡ ಸಾಗಿ ಬರುವಂಥ ಜೀವಾತ್ಮನ ಇಲ್ಲೇ ಒಂದು ಮುದುಕಿಯ ಸಂಕೇತ. ತನ್ನ ಅಜ್ಞಾನವನ್ನು ಅರಿಯದ ಪರಮಾತ್ಮನ ಮುಂದೆ ಅಹಂಕಾರದಿಂದ ಅಡ್ಡಾಡುತ್ತಿರುವಂಥ ಈ ಜೀವಾತ್ಮನನ್ನು ಶರೀಫ್ ಸಾಹೇಬರು ಎಚ್ಚರಗೊಳಿಸ್ತಾರೆ. ಹೆಂಗಪ್ಪ ಅಂತಂದ್ರೆ, ಶಿಶುನಾಳಧೀಶನ ಮುಂದೆ ಕೊಸರಿ ಕೊಸರಿ ಹೋಗಬೇಡ, ಹಸನವಿಲ್ಲ ಹರೆಯ ಸಂದ, ಪಿಸುರು ಪಿಚ್ಚು ಗಣ್ಯನ ಮುದುಕಿ ಬಿದ್ದಿಯ ಬೇ ಅಂತೇಳಿ ಹೇಳ್ತಾರೆ.
ಅಂದ್ರೆ ಆ ಶಿಶುನಾಳಧೀಶನ ಮುಂದೆ ಯಮಕ್ ಮಾಡಬೇಡ, ದಿಮಾಕ್ ತೋರಿಸ್ಬೇಡ, ವಿಷಯದ ದಾಹದಿಂದ ಶಕ್ತಿಯನ್ನು ಕಳ್ಕೊಂಡ ಅಂದ್ರೆ ಈ ವಿಷಯಾಸಕ್ತವಾಗಿರ್ತಕ್ಕಂಥ ಮನಸ್ಸಿನ ಬೆನ್ನತ್ತಿ ಇಂದ್ರಿಯಗಳ ಕ್ಷಣಿಕ ಸುಖಗಳನ್ನು ಅನುಭವಿಸ್ಕಾರ ನೀನು ನಿನ್ನ ಒಂದು ಶರೀರದ ಶಕ್ತಿಯನ್ನು ಕಳ್ಕೊಂಡ, ನೀನು ಯೌವನವನ್ನು ಕಳ್ಕೊಂಡ, ಈಗ ನಿನಗೆ ಮುಪ್ಪು ಆವರಿಸೈತಿ, ಕಣ್ಣೆಲ್ಲ ಪಿಚ್ಚು ತುಂಬಿಕೊಂಡಿರುವಂಥ ಮುದುಕಿ ನೀನಂತೇಳಿ ಆ ಶರೀಫ್ ಸಾಹೇಬರು ಹೇಳ್ತಾರೆ. ಶುದ್ಧವಾದಂಥ ಆತ್ಮಜ್ಞಾನಕ್ಕೆ ಸಂಸಾರದ ಕೆಸರು ಮೆತ್ತಿಕೊಂಡ ಆತ್ಮಜ್ಞಾನ ಅನ್ನುವಂಥದ್ದು ಮಂಕಾಗೈತಿ ಅಥವಾ ಅದು ಕಾಣ್ದಂಗಾಗೈತಿ. ಇಂಥ ಒಂದು ಸಂಸಾರದೊಳಗೆ ಬಿದ್ದ ಕೆಟ್ಟಿ ನೀನು ಭಾಳ ಎಚ್ಚರ. ಬಿದ್ದರೂ ಕೂಡ ಮೈ ಮರಿದನ ಅತಿ ಜ್ವಾಕಿಯಾಗಿ ನೀ ಪಾರಾಗು ಅಂತೇಳಿ ತಮಗೆ ತಾವ ಇಲ್ಲೇ ಎಚ್ಚರಿಸ್ಕೊಳ್ಳಾಕ ಹತ್ಯಾರ. ಹಂಗೆ ನಾವು ನೀವು ಕೂಡ ಈ ಒಂದು ಸಂಸಾರ ಜಂಜಾಟದೊಳಗೆ ಸಿಲುಕಿ ಹಾಕ್ಕೊಂಡ ಪ್ರತಿದಿನಾನು ಆ ಒಂದು ವಿಷಯಗಳಿಗೆ ಜೋತು ಬಿದ್ದ ನಮ್ಮ ಜೀವನದ ಬಹುಪಾಲು ಭಾಗವನ್ನು ಈ ಸಂಸಾರವನ್ನು ಸಾಗಿಸೋದ್ರೊಳಗನ ಕಳೆದು ಬಿಡ್ತೇವೆ. ಅಂಥ ಒಂದು ಸಂಸಾರದ ಒಂದು ಭಾರದೊಳಗನ, ಸಂಸಾರದ ಸಮಸ್ಯೆಯೊಳಗನ ಪ್ರತಿದಿನ ಕೆಲವೊಂದಷ್ಟು ಸಮಯ ಆ ಪರಮಾತ್ಮನ ಒಂದು ಧ್ಯಾನವನ್ನು ಅಥವಾ ಸತ್ಸಂಗವನ್ನು ಸೇರಿ ಒಂದು ಗುರುಗಳ ಹಿತವಚನವನ್ನು ಕೇಳ್ತಾ ಆತ್ಮಜ್ಞಾನಕ್ಕಾಗಿ ಧ್ಯಾನಾದಿಗಳನ್ನು ಮಾಡ್ತಾ ನಾವು ನೀವೆಲ್ಲ ಸಾಧ್ಯ ಆದಷ್ಟು ಮಟ್ಟಿಗೆ ನಮ್ಮಿಂದ ಆದಷ್ಟು ಪ್ರತಿ ದಿವಸ 10 ನಿಮಿಷನೋ 15 ನಿಮಿಷನೋ ಆ ಒಂದು ಪರಮಾತ್ಮನ ಕಡೆಗೆ, ಆ ಒಂದು ಗುರುವಿನ ಕಡೆಗೆ ನಮ್ಮ ಲಕ್ಷ್ಯವನ್ನು ಕೇಂದ್ರೀಕರಿಸಿ ಸದ್ಗುರುಗಳು ಹೇಳುವಂಥ ಕೆಲವೊಂದು ಉಪದೇಶಗಳನ್ನು ಆಲಿಸಿ ಅವುಗಳಂತ ನಡೀತಾ ನಮ್ಮ ತನುಮನಗಳನ್ನು ಶುದ್ಧೀಕರಿಸ್ತಾ ನಾವು ದುಡಿದು ಗಳಿಸಿದಂಥ ಒಂದು ಸಂಪಾದನೆಯೊಳಗೆ ಕೆಲವೊಂದು ಭಾಗವನ್ನು ಸತ್ಪಾತ್ರಕ್ಕೆ, ಅನ್ನ ಸಂತರ್ಪಣೆಗೆ, ಅಸಹಾಯಕರಿಗೆ ಸಹಾಯ ಸಲ್ಲಿಸುವ ಮುಖಾಂತರ ಪುಣ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಣಂತ. ಯಾಕಂತಂದ್ರೆ ಇವತ್ತಿನಿಂದ ಶ್ರಾವಣ ಮಾಸ ಪ್ರಾರಂಭ ಆಗೈತಿ. ಈ ಒಂದು ಶುಭ ಮಾಸದೊಳಗೆ ನಮ್ಮ ಜಂಜಾಟದ ನಡುವೆಯೂ ಕೂಡ ಒಂದು ಸದ್ಗುರು ಸಿದ್ಧಾರೂಢರು ಬೋಧಿಸಿದಂಥ ನಮಃ ಶಿವಾಯ ಅಥವಾ ಓಂ ನಮಃ ಶಿವಾಯ ಮಂತ್ರವನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಸಮಯ ಸಿಕ್ಕಾಗ ಜಪವನ್ನು ಮಾಡ್ತಾ ಮನಸ್ಸನ್ನು ಶಾಂತಿಗೊಳಿಸ್ತಾ ಧರ್ಮ ಮಾರ್ಗದೊಳಗೆ ನಡೆಯೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಳವನ್ನು ನೀಡೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅನ್ನುವಲ್ಲಿಗೆ ಜೈ ಮಂಗಲಂ. ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.